ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನನ್ನ ದಾಸವಾಳ ಗಿಡದಲ್ಲಿ ನೋಡಿ ದೊಡ್ಡ ದೊಡ್ಡ ಸೈಜಿನ ದಾಸವಾಳ ಹೂಗಳಾಗಿದೆ. ಇಲ್ಲಿ ಎರಡಾಗಿದೆ, ನಿನ್ನೆ ಕೂಡ ಎರಡಾಗಿತ್ತು, ನಾಳೆ ಕೂಡ ಎರಡಾಗೋದಕ್ಕೆ ಮೊಗ್ಗು ರೆಡಿಯಾಗಿದೆ. ಹಾಗೆ ಗುಲಾಬಿ ಹೂ ನೋಡಿ ಮತ್ತೆ ಪುನಃ ಬಿಟ್ಟಿದೆ, ಹೊಸ ಚಿಗುರುಗಳು ಬಂದು ಮತ್ತೆ ಹೂ ಬಿಟ್ಟಿದೆ. ಇಲ್ಲಿ ಮೊದಲೆಲ್ಲ ಕಟ್ ಮಾಡಿದ್ನಲ್ಲ ಆ ಜಾಗದಲ್ಲಿ ಮತ್ತೆ ಪುನಃ ಹೊಸ ಚಿಗುರು ಬರ್ತಾ ಇದೆ. ನಾನು ಅದಕ್ಕೆ ಯಾವುದಾದ್ರೂ ಒಂದು ಲಿಕ್ವಿಡ್ ಕೊಡ್ತಾನೇ ಇರ್ತೀನಿ. ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ತಾ ಇರುತ್ತೆ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಹಾಗೆ ಇಲ್ಲಿ ಟೊಮೆಟೊ ಹಾಕಿದ್ದೆ, ಟೊಮೆಟೊ ಹಣ್ಣು ಕೂಡ ಆಗಿದೆ. ಇನ್ನು ಈ ಟೊಮೆಟೊ ಗಿಡನ ಮೇಲೆ ಕಟ್ಟಿಕೊಡ್ಬೇಕು, ಒಂಥರ ಹರಡ್ಕೊಂಡ್ಬಿಟ್ಟಿದೆ ಇದು. ನನಗೂ ಕೂಡ ಟೈಮ್ ಆಗ್ತಾ ಇಲ್ಲ, ಅದನ್ನ ಮೇಲೆ ಕಟ್ಟಿಕೊಡ್ಬೇಕು. ಹಾಗೆ ಕೆಳಗೂ ಕೂಡ ನೋಡಿ ಎಷ್ಟೊಂದು ಟೊಮೆಟೊ ಕಾಯಿಗಳನ್ನ ಬಿಟ್ಟಿದೆ ಅಂತೇಳಿ, ತುಂಬ ಟೊಮೆಟೊ ಆಗಿದೆ. ಹಾಗೆ ಈ ಕಡೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಗುಲಾಬಿ ಹೂವು ಆಗಿದೆ ಅಂತೇಳಿ. ಕಟ್ ಮಾಡ್ದಂಗೆ ಕಟ್ ಮಾಡ್ದಂಗೆ ಮತ್ತೆ ಮತ್ತೆ ಆಗ್ತಾಯಿದ್ರೆ ಒಂಥರ ಖುಷಿ ಆಗತ್ತೆ ಅಲ್ವಾ. ಅಲ್ಲಲ್ಲೇ ಹೊಸ ಚಿಗುರು ಬಂದು ಮತ್ತೆ ಮೊಗ್ಗುಗಳಾಗಿ ಮತ್ತೆ ಹೂ ಬಿಟ್ಟಾಗ ತುಂಬ ಖುಷಿ ಆಗುತ್ತೆ. ಯಾರೋ ಒಬ್ಬರು ನನಗೆ ಕೇಳಿದ್ರಿ, ನೀವು ಈ ರೀತಿ ಒಳಗಡೆ ಇಟ್ಟಿದ್ದೀರಾ, ಬಿಸಿಲಿಲ್ಲ ಆದರೂ ಕೂಡ ಇಷ್ಟೊಂದು ಹೂವು ಆಗಿದೆಯಾ ಅಂತ ಕೇಳಿದ್ರಿ. ಹೂವು ಹಾಳಾಗಬಾರ್ದು ಬೇಗ ಅಂತೇಳ್ಬಿಟ್ಟು ನಾನು ಬಿಸಿಲಲ್ಲಿ ಇಟ್ಟಿಲ್ಲ, ಒಳಗಡೆ ನೆರಳಲ್ಲಿ ಇಟ್ಟಿದ್ದೀನಿ. ನೆರಳಲ್ಲಿ ಇಟ್ಟರೆ ಇದು ತುಂಬ ದಿನಗಳ ಕಾಲ ಗಿಡದಲ್ಲೇ ಇರುತ್ತೆ, ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ.
ನನ್ನ ಡಾಲ್ ರೆಡಿ. ನ್ಯೂಸ್ ಪೇಪರಿಂದ ಮಾಡೋದು.
ಪೇಪರಿಂದ ಮಾಡಿದಾಳೆ ಅರ್ಷಿ.
ನ್ಯೂಸ್ ಪೇಪರ್ದು ರೋಲ್ಸ್ ಮಾಡಿ ಸ್ಟ್ರಾ ಮಾಡಿ ಒಂದು ಹಿಂಗೆ ಹಾಕಿ ಈ ಥರ ಒಂದು ಸ್ಟ್ರಾ ಇಲ್ಲಿ ಅಂಟಿಸಿ, ಆಮೇಲೆ 4 5 ಸ್ಟ್ರಾ ಇಲ್ಲಿ 5 ಸ್ಟ್ರಾ ಇಲ್ಲಿ ಹಿಂಗೆ ಫುಲ್ ಬಗ್ಸಿ, ಆಮೇಲೆ ಫುಲ್ ಹಿಂಗೆ ಸೊಂಟಕ್ಕೆ ಫುಲ್ ಬಿಗ ಕಟ್ಟಿ, ಆಮೇಲೆ ಅದ್ರ ಮೇಲೆ ಗ್ಲೂ ಹಾಕಿ ಫುಲ್ಲಿ ಲೈಕ್ ಸ್ಕರ್ಟ್ ಟೈಪ್ ಮಾಡಿ, ಆಮೇಲೆ ಅದನ್ನು ಅಂಟಿಸಿ ತಲೆ ಮಾಡಬೇಕು. ಈ ಥರ ಇದು ಸ್ವಲ್ಪ ಹಿಂಗೆ ಬರುತ್ತೆ, ಅದು ನೆಕ್ಕು. ಆಮೇಲೆ ತಲೆ ಮಾಡಬೇಕು ಟಿಶ್ಯೂ ಪೇಪರಿಂದ. ಆಮೇಲೆ ಈ ಥರ ಕೂದಲು ಮಾಡಬೇಕು. ಕೂದಲು ಇವಾಗ ಮಾಡ್ತಾಯಿದ್ದೀನಿ. ಮತ್ತು ಪೇಂಟ್ ಮಾಡಬೇಕು. ಮತ್ತು ಈ ಥರ ಬಾಕ್ಸ್ ಮಾಡಬೇಕು, ಪ್ಲಾಸ್ಟಿಕ್ ಅಥವಾ ಶೂ ಬಾಕ್ಸ್ ಟೈಪ್ ಏನು ಇದ್ರೊಳಗೆ ಹಾಕಿ ಈ ಥರ ಹಾಕೋದು.
ಅದು ಇಡೋದಿಕ್ಕೆ.
ಇದೊಂದು ರಾಶಿ ಟೈಟಾಗಿ ಕಟ್ಟಿಗೆ ಒಂದು ಜಡೆ ಹಾಕಿ.
ನೋಡಿ ಆರುಷಿ ಡಾಲ್ ಹೇಗಿದೆ ಅಂತೇಳಿ. Paper doll,
News paper,
news paper straw doll. ನಿನ್ನಂಗೆ ಎರಡು ಜಡೆ ಅದಕ್ಕೆ.
ಒಂದು ಜಡೆ.
ಕಣ್ಣು,
ಕಣ್ಣು ಇದರಿಂದ ಮಾಡ್ತೀನಿ, ಬ್ರಷ್ ಪೆನ್ಸ್.
ಮೂಗು, ಬಾಯಿ.
ಬ್ರಷ್ ಪೆನ್ಸಲ್ಲೇ ಮಾಡ್ತೀನಿ. ಫುಲ್ ದೊಡ್ಡ ರಾಶಿ ದೊಡ್ಡ ಪ್ಲಾಸ್ಟರ್ ಹಾಕು, ಕೂದಲು ಸರಿ ಇರೋ.
ನೋಡಿ ಡಾಲಿಗೆ ಜಡೆ ಹೆಣೆಯೋದಕ್ಕೆ ಸ್ಟಾರ್ಟ್ ಮಾಡಿದಾಳೆ.
3 ಸ್ಟ್ರಿಂಗ್ಸ್.
ಅವಳು ಜಡೆ ಎಲ್ಲ ಹೆಣೆಯೋದಕ್ಕೆ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಇವಾಗಲೇ.
ಸಣ್ಣ ಸಣ್ಣ ಕೂದಲು ಇತ್ತು, ಕಟ್ ಮಾಡ್ತಿದ್ದೇನೆ
ತುದಿ ಕಟ್ ಮಾಡೋಣ, ರಬ್ಬರ್ ಹಾಕ್ಲಕ್ಕು.
ಇದು ಸಣ್ಣ ಇಲ್ಲೇ ಇವಾಗಲೇ ರಬ್ಬರ್ ಹಾಕ್ಬಿಡ್ತೀನಿ.
ಸುಮಾರು ಥರ ಹೇರ್ ಸ್ಟೈಲೆಲ್ಲ ಮಾಡ್ತಾಳೆ ಆರುಷಿ.
ಸರಿ,
ಮುಖಕ್ಕೆಲ್ಲ ಫುಲ್ಲು ಪ್ಲಾಸ್ಟಿಕ್ ಹಚ್ಕೊಂಡಿಕ್ಕಿದ್ದು, ಗಮ್ ಟೇಪ್.
ಪ್ಲಾಸ್ಟಿಕ್ ಸರ್ಜರಿ ಹೆಂಗಾಗ್ತದೆ? ರಬ್ಬರ್ ಬಂಡೆ ಆಗ್ತದೆ. ನನ್ನ ಡಾಲ್ ಇವಾಗ ರೆಡಿ ಆಗಿದೆ. ಇಲ್ಲ ಏನು ಒಂದು ಒಂಥರ ಬರುತ್ತೆ ಮುಖ. ಜಮಾಲ್ ಜಮಾಲ್ ಜಮಾಲ್.
ಈಗ ಆರುಷಿ ಡಾನ್ಸ್ ಮಾಡ್ತಾಳೆ ತಗೊಂಡು. ಇವತ್ತು ಖುಷಿ ಕಾಲೇಜಿಗೆ ನೋಡೋಕೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ 8 ಗಂಟೆ ಆಗ್ತಾ ಇದೆ, 8:30 ಆಗಿದೆ. ಹಸ್ಬೆಂಡ್ ಮತ್ತು ಮಕ್ಕಳೆಲ್ಲ ಆಲ್ರೆಡಿ ಹೋಗಿ ಕೂತಿದ್ದಾರೆ. ಈಗ ನಾನು ಹೋಗ್ತೇನೆ.
Hi, good morning. ಇವಾಗ ನಾವು ದೀಕ್ಷಾ ಕಾಲೇಜಿಗೆ ಹೋಗ್ತಾ ಇದ್ದೀವಿ. ಇವತ್ತು ಖುಷಿದು ಇವಾಗ ನೆಕ್ಸ್ಟ್ PUಗೆ ಅಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಇದೆ. First 9:30 to 5:30 1 hour class ಕೊಡ್ತಾರೆ. ನೆಕ್ಸ್ಟ್ 1 ಅವರ್ ಎಂಟ್ರೆನ್ಸ್ ಟೆಸ್ಟ್ ಮಾಡ್ತಾರೆ. ಅದಕ್ಕೆ ಹೋಗ್ತಾ ಇದ್ದೀವಿ ಇವಾಗ.
ಇವತ್ತು ನಮಗೆ ಟಾಪಿಕ್ ಕೆಮಿಸ್ಟ್ರಿ ಇದೆ. ಎವ್ರಿ ಸಂಡೇ ಬೇರೆ ಟಾಪಿಕ್ ಇರುತ್ತೆ ಅನ್ಸುತ್ತೆ. ಅವ್ರದ್ದು ಡೇಟ್ ಏನೋ ಕೊಡ್ತಾರೆ ಯಾವಾಗ ಅಂತ. ಸೊ ಇವತ್ತು ಕೆಮಿಸ್ಟ್ರಿ ಇದೆ, ನಾನು ಕೂಡ ಬರೆಯೋಕ್ಕೆ ಅಂತ ಹೋಗ್ತೀನಿ.
ಮಕ್ಕಳು ನೋಡ್ತಾ ನೋಡ್ತಾನೆ ಎಷ್ಟು ಬೇಗ ದೊಡ್ಡವರಾಗ್ಬಿಡ್ತಾರೆ. ಖುಷಿ ನೆಕ್ಸ್ಟ್ ಇಯರ್ ಕಾಲೇಜಿಗೆ ಹೋಗ್ತಾಳೆ ಅಂದರೆ ನಂಬೋದಕ್ಕೆ ಆಗ್ತಾ ಇಲ್ಲ ನನಗೆ. ಖುಷಿಗೆ ಬೇಸ್, ಆಕಾಶ್ ಮತ್ತು ಚೈತನ್ಯ ಇದೆಲ್ಲ ಕಾಲೇಜ್ ಹೇಳಿದ್ವಿ, ಬೇಡ ಅಂತ ಹೇಳಿದ್ಲು. ಇವಾಗ ದೀಕ್ಷಾಕ್ಕೆ ಎಕ್ಸಾಮ್ ಬರೆಯೋದಕ್ಕೆ ಹೊರಟಿದ್ದಾಳೆ. ನಾವು ಕೂಡ ಜೊತೆಗೆ ಹೋಗ್ತಾ ಇದ್ದೀವಿ, ನಮಗೂ ಬರೋದಕ್ಕೆ ಹೇಳಿದ್ದಾರೆ. ನೋಡಬೇಕು ಯಾವ ಕಾಲೇಜ್ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಒಂದು 3-4 ಕಡೆ ಎಕ್ಸಾಮ್ ಬರೆಸಿ ಆಮೇಲೆ ಯಾವುದು ಅಂತೇಳಿ ಡಿಸೈಡ್ ಮಾಡೋದು ಅಂತ ಅಂದ್ಕೊಂಡಿದ್ದೀವಿ. ಏನು ಓದಬೇಕು ಮುಂದೆ ಹೈಯರ್ ಎಜುಕೇಷನ್ ಅನ್ನೋದು ಅವ್ರು ಇಷ್ಟಪಟ್ಟಿದ್ದನ್ನೇ ಓದಿಸ್ಬೇಕು. ಯಾಕೆಂದರೆ ನಾವು ಬಲವಂತವಾಗಿ ಅದು ಓದು ಇದು ಓದು ಅನ್ನೋದಕ್ಕಿಂತ ಮಕ್ಕಳು ಇಷ್ಟಪಟ್ಟಿದ್ದನ್ನೇ ಓದಿಸಾಗ ಅವರು ಅದರಲ್ಲೇ ಚೆನ್ನಾಗಿ ಮಾಡ್ತಾರೆ. ಖುಷಿ ಎಕ್ಸಾಮ್ ಬರೆಯೋದಕ್ಕೆ ಹೋಗಿದ್ದಾಳೆ, ಮಕ್ಕಳೆಲ್ಲ ಎಕ್ಸಾಮ್ ಬರೆಯೋದಕ್ಕೆ ಹೋಗಿದ್ದಾರೆ, ಪೇರೆಂಟ್ಸ್ ಎಲ್ಲ ಇಲ್ಲಿ ಕೂತ್ಕೊಂಡಿದ್ದೀವಿ. ಸೆಕೆಂಡ್ PU ಆದಮೇಲೆ ಹೈಯರ್ ಎಜುಕೇಷನ್ ಏನೆಲ್ಲ ಇದೆ, ಯಾವ್ಯಾವುದೆಲ್ಲ ಓದ್ಬೋದು, ಇದೆಲ್ಲದರ ಬಗ್ಗೆ ನಮಗಿಲ್ಲಿ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಇವಾಗ ಏನೇನು ಹೊಸ ಹೊಸದಾಗೆಲ್ಲ ಬಂದಿದೆ ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ, ಎಜುಕೇಷನ್ ಬಗ್ಗೆ. ಶಾಲೆ ಕಾಲೇಜ್ ಹೋಗೋ ಟೈಮಲ್ಲಿ ಎಷ್ಟೊತ್ತು ಕೂತ್ಬಿಟ್ಟು ನಾವು ಟೀಚ್ ಮಾಡಿದ್ದೆಲ್ಲ ಕೇಳ್ತಾ ಇರ್ತೀವಿ ಅಲ್ವಾ. ಈ ಒಂದು ಏಜಲ್ಲಿ ನಮಗೆ ಜಾಸ್ತಿ ಹೊತ್ತು ಒಂದೇ ಕಡೆ ಕೂತು ಕೇಳುವಷ್ಟು ಪೇಷನ್ಸೇ ಇರಲ್ವಲ್ಲ ಅಂತ ಇವಾಗ ಅನಿಸ್ತಾ ಇದೆ. ಒಂದು ತಾಸು ಒಂದು ಕಡೆ ಕೂತ್ಕೊಳ್ಳೋದು ತುಂಬ ಕಷ್ಟ ಮಾತ್ರ ಇವಾಗ. ಹಾಗೆ ಎಲ್ಲ ಪೇರೆಂಟ್ಸ್ನು ಚಾರ್ಜ್ ಮಾಡೋದಕ್ಕೆ ಅಂತೇಳಿ ಕಾಫಿ ಮತ್ತು ಬಿಸ್ಕತ್ನ ಕೊಟ್ಟರು. ಹಾಗೆ ಒಂದು ಸಾರಿ ಎಲ್ಲ ಕಡೆ ಓಡಾಡಿದ್ವಿ, ಎಲ್ಲ ರೂಮೆಲ್ಲ ಹೇಗಿದೆ ಅಂತೆಲ್ಲ ಒಂದು ರೌಂಡ್ ನೋಡ್ಕೊಂಡು ಬಂದ್ವಿ. ಇದು ಸುರಾನ ಜೊತೆಗೆ ಟೈಅಪ್ ಆಗಿರುವಂಥದ್ದು ದೀಕ್ಷಾ ಕಾಲೇಜು. ನಾವಿಲ್ಲಿ ಕೆಂಗೇರಿ ಬಂದಿರೋದು.
ಇಲ್ಲೆಲ್ಲ ಫಿಸಿಕ್ಸ್.
ಫಸ್ಟ್ ಟೈಮ್ ಲ್ಯಾಬಿಗೆ ಬಂದೆ, ಕಂಪ್ಯೂಟರ್ ಲ್ಯಾಬ್ ಬಿಟ್ಟರೆ. ನಾ ಬರೀ ಕಂಪ್ಯೂಟರ್ ಲ್ಯಾಬಿಗೆ ಒಂದು ಹೋಗಿದ್ದೆ.
ಎಕ್ಸಾಮ್ ಹೆಂಗತ್ತೆ ಖುಷಿ?
ಹಾಂ.
ಎಕ್ಸಾಮ್ ಹೆಂಗತ್ತು?
ಚಲೋ.
ಎಂತ ಕೊಟ್ಟಿದ್ದ?
ಕಾಂಪ್ಲೆಕ್ಸ್ ನಂಬರ್ಸ್ ಮೇಲೆ ಟಾಪಿಕ್.
ಅಕ್ಕ, ಟೆರೆಸ್ ಕನೆಕ್ಟ್ ಆಯ್ತು, ಮಜಾ ಇದ್ದು.
ಕಾಂಪ್ಲೆಕ್ಸ್ ನಂಬರ್ಸ್ ಮೇಲೆ ಟಾಪಿಕ್ ಫಸ್ಟು ಟೀಚಿಂಗ್ ಇತ್ತು, ಆಮೇಲೆ ಟೆಸ್ಟ್ ಕೊಟ್ಟು.
ಇದು ಕೆಮಿಸ್ಟ್ರಿ ಲ್ಯಾಬ್ ಅಡ.
ನಮ್ಮ ಸ್ಕೂಲ್ ಬ್ಯಾಗ್ ನೋಡೋ ಒಂದ್ಸತಿ.
ಎಕ್ಸಾಮ್ ಮಾಡಿ ಪೇಪರ್ ವ್ಯಾಲ್ಯೂಯೇಷನ್ ಮಾಡಿ ರಿಸಲ್ಟ್ ಕೂಡ ಅಲ್ಲೇ ಕೊಟ್ಟಿದ್ದಾಯಿತು. ಖುಷಿಗೆ 25ಗೆ 23 ಸಿಕ್ತು. ಸ್ಕಾಲರ್ಶಿಪ್ ಕೂಡ ಕೊಡ್ತಾರೆ ಅವರು.
ಸೀದಾ
ಮಸಾಜ್ ಮಾಡಲಿ ಮನೆಗೆ ಕೊಡ್ತು.
ಥೈ ಮಸಾಜ್ ಹತ್ರ ಹೋಗ ಥೈಲ್ಯಾಂಡ್.
ಇವತ್ತೀಗ ಮಕ್ಕಳು ಸ್ಕೂಲಿಗೆ ಹೊರಟಿದ್ದೀವಿ. ಖುಷಿಗೆ ಯಾವ್ಯಾವ ಎಕ್ಸಾಮ್ ಇದೆ, ಹೇಗೆ ಓದಬೇಕು ಅನ್ನೋದ್ರ ಬಗ್ಗೆಲ್ಲ ಹೇಳೋದಕ್ಕೆ ಅಂತ ಕರೆದಿದ್ದಾರೆ. ಹಾಗೆಯೇ ಅಲ್ಲೂ ಕೂಡ ಕಾಲೇಜ್ ಇದೆ, ಅಲ್ಲೂ ಕೂಡ ಇದೇ ರೀತಿ ಹೇಗಿದೆ ಮುಂದಿನ ಎಜುಕೇಷನ್ ಎಲ್ಲ ಯಾವ್ಯಾವ ರೀತಿ ಇರುತ್ತೆ, ಏನೇನು ಓದ್ಬೋದು, ಇದೆಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅಲ್ಲೂ ಕೂಡ ಇವತ್ತು ಸೇಮ್ ಇದೇ ರೀತಿ ಇರುತ್ತೆ, ಅದಕ್ಕೆ ಅಲ್ಲಿಗೆ ಹೊರಟಿದ್ದೀವಿ. ನೀವು ಕೂಡ ಎಷ್ಟೋ ಜನ ಇವಾಗ ಮಕ್ಕಳು 10th ಮುಗೀತಾ ಇರುತ್ತೆ, ಕಾಲೇಜ್ ಹುಡುಕ್ತಾ ಇರ್ತೀರಲ್ವ ನಮ್ಮ ಥರನೇ. ಇನ್ನು ಯಾವೆಲ್ಲ ಕಾಲೇಜ್ಗಳು ತುಂಬ ಚೆನ್ನಾಗಿದೆ ಅನ್ನೋದು ನಿಮಗೂ ಕೂಡ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನಾವು ಸುಮಾರಿಷ್ಟು ಕಾಲೇಜನ್ನ ನೋಡ್ತಾ ಇದ್ದೀವಿ, ನೋಡಬೇಕು ಅವಳಿಗೆ ಯಾವ್ದು ಇಷ್ಟ ಆಗತ್ತೆ, ಎಲ್ಲಿ ಚೆನ್ನಾಗಿರುತ್ತೆ, ಇದನ್ನೆಲ್ಲ ನೋಡಿ ಅಡ್ಮಿಷನ್ ಮಾಡಬೇಕು. ಲಾಸ್ಟ್ ಇಯರ್ ರಿಸಲ್ಟ್ ಮತ್ತು ಮಿಡ್ ಟರ್ಮ್ ರಿಸಲ್ಟ್ ನೋಡಿಬಿಟ್ಟು ಅವರು ಇವಾಗಲೇ ಮಕ್ಕಳಿಗೆ ಅಡ್ಮಿಷನ್ ಮಾಡಿಬಿಡಿ ಅಂತ ಹೇಳ್ತಾಯಿದ್ರು. ಲಾಸ್ಟ್ ಇಯರ್ ಖುಷಿ 9thಲ್ಲಿ ಎಷ್ಟು ಪರ್ಸೆಂಟೇಜ್ ಮಾಡಿದ್ಲು ಅಂತೇಳಿ ಒಂದಿಬ್ಬರು ನನಗೆ ಕಮೆಂಟಲ್ಲಿ ಕೇಳಿದ್ರಿ. ಲಾಸ್ಟ್ ಇಯರ್ 9thಲ್ಲಿ ಖುಷಿ 95 ಮಾಡಿದ್ಲು. ಈ ವರ್ಷ ಎಷ್ಟು ಮಾಡ್ತಾಳೆ ಅಂತ ನೋಡಬೇಕು. ಅದಾದಮೇಲೆ ಏನು ಓದೋದು, ಏನು ಮಾಡೋದು ಅನ್ನೋದನ್ನ ಡಿಸೈಡ್ ಮಾಡಬೇಕು. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.